ನಗರದ ಮಧ್ಯಭಾಗದಲ್ಲಿರುವ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿರುವ ಈದ್ಗಾ ಮೈದಾನ ಮತ್ತೊಮ್ಮೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಬೇಲಿ ಹಾಕಿರೋದನ್ನು ಖಂಡಿಸಿ ಹಿಂದೂಪರ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಾರ್ವಜನಿಕ ಸ್ಥಳದಲ್ಲಿ ಬೇಲಿ ಹಾಕಿದ್ದು ಯಾರು ಎಂದು ಪ್ರಶ್ನಿಸಿದರು. ಇನ್ನು ಶಿವಮೊಗ್ಗ ಈದ್ಗಾ ಮೈದಾನದಲ್ಲಿ ಹಿಂದೂ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸ್ಥಳಕ್ಕೆ ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಅವರು ಭೇಟಿ ನೀಡಿ ಹಿಂದೂ ಕಾರ್ಯಕರ್ತರನ್ನ ಮನವೊಲಿಸುತ್ತಿದ್ದರು. ಇನ್ನು ಎಸ್ಪಿ ಈ ಬಗ್ಗೆ ಪರ ವಿರೋಧ ಬಗ್ಗೆ ಚರ್ಚೆ ನಡೆಸಿ ತೀರ್ಮಾನಿಸೋಣ ಎಂದು ಎಸ್ಪಿ ಹೇಳಿದರು. ಇನ್ನು ಸಂಜೆ ಏಳರ ಒಳಗೆ ಬೇಲಿ ತೆಗೆಸುತ್ತೇನೆ ಎಂದು ಎಸ್ಪಿ ಮನವಿ ಮಾಡಿದರು. ಇನ್ನು ಮನವಿ ಮಾಡಿದ್ದಕ್ಕಾಗಿ ಪ್ರತಿಭಟನೆಯನ್ನ ಕೈಬಿಟ್ಟಿದ್ರು ಹಿಂದೂಪರ ಮುಖಂಡರು. ಈ ಎಲ್ಲ ಪ್ರಕರಣದ ಕುರಿತಂತೆ ಪೊಲೀಸರ ಸರ್ಪಗಾವಲಿನಲ್ಲಿ ಬೇಲಿಯನ್ನ ತೆರವು ಮಾಡಲಾಯಿತು. ಶಿವಮೊಗ್ಗದ ಈದ್ಗಾ ಮೈದಾನದಲ್ಲಿ ಹಾಕಲಾಗಿದ್ದ ಬೇಲಿಯನ್ನ ತೆರವುಗೊಳಿಸಲಾಗಿದ್ದು, ಈದ್ಗಾ ಮೈದಾನದಲ್ಲಿ ನಮಾಜ್ ಬಳಿಕ ಹಾಕಲಾಗಿದ್ದ ಬೇಲಿ ಇದಾಗಿದ್ದು, ಈದ್ಗಾ ಮೈದಾನ ವಕ್ಫ್ ಸಂಬಂಧಿಸಿದ್ದು ಎಂದು ಹಾಕಲಾಗಿದ್ದ ಬೇಲಿ ಇದಾಗಿದೆ. ಈ ಸಂಬಂಧ ಬೆಳಿಗ್ಗೆ ಪ್ರತಿಭಟನೆ ಹಿಂದೂಪರ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸಿದರು. ಎಸ್ಪಿ ಮಿಥುನ್ ಕುಮಾರ್ ಅವರು ಮಧ್ಯ ಮಧ್ಯಸ್ಥಿಕೆ ವಹಿಸಿದ್ರಿಂದ ಇದೀಗ ಹಾಕಲಾಗಿದ್ದ ಬೇಲಿ ತೆರವುಗೊಳಿಸಿ ಬ್ಯಾರಿಕೇಡ್ ಪೋ ಬ್ಯಾರಿಕೇಡ್ ಅನ್ನ ಪೊಲೀಸರು ಹಾಕಿದ್ದಾರೆ. ಸದ್ಯಕ್ಕೆ ಯಾರೂ ಕೂಡ ಮೈದಾನಕ್ಕೆ ಎಂಟ್ರಿ ಆಗದಂತೆ ತಡೆ ಹಿಡಿಯಲಾಗಿದೆ. ಸೂಕ್ಷ್ಮ ಪರಿಸ್ಥಿತಿ ತಿಳಿಗೊಳಿಸಲು ಪೊಲೀಸರು ಪ್ರಯತ್ನ ನಡೆಸುತ್ತಿದ್ದಾರೆ. ಇನ್ನು ಸ್ಥಳದಲ್ಲಿನ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಸಿ ಬೇಲಿ ತೆರವು ಮಾಡಲಾಯಿತು.